Hi friends, welcome back to Jyothiram Kannada vlogs. ಬನ್ನಿ ಇವಾಗ ನೋಡಿ, ಇವಾಗ ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ, ನುಗ್ಗೆಕಾಯಿ ಆಲೂಗಡ್ಡೆ ಮತ್ತು ಹಳಸಿನ ಬೀಜ ಹಾಕಿ ಬೇಳೆ ಹೆಸರು ಕಾಳು ಹಾಕಿ ಸಾಂಬಾರು ಮಾಡಿದ್ದೀನಿ. ಆಮೇಲೆ ಮುದ್ದೆ ಮಾಡ್ತಾಯಿದ್ದೀನಿ, ಅನ್ನ ರೆಡಿ ಐತೆ. ಇವತ್ತು ಬೆಳಿಗ್ಗೆ ನನ್ನ ಮಗ ಸೋಯಾಬೀನ್ ಪಲಾವ್ ಮಾಡಿದ್ದ, ಅದನ್ನೇ ಇವಾಗ ಬೆಳಿಗ್ಗೆ ಮಧ್ಯಾಹ್ನ ತಿಂದಾಯಿತು. ಇವಾಗ ಸಾಂಬಾರು ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ನೋಡಿ, ಒಗ್ಗರಣೆ ಹಾಕಾಯ್ತು, ಕುದೀತೈತೆ. ಹಳಸಿನ ಬೀಜ, ನುಗ್ಗೆಕಾಯಿ, ಆಲೂಗಡ್ಡೆ ಹಾಕಿ ಹೆಸರು ಕಾಳು, ತೊಗರಿ ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ಮುದ್ದೆನೂ ಆಯಿತು. ಇವಾಗ ಊಟ ಮಾಡಬೇಕು. ಇವಾಗ ಇವಾಗ ಮುದ್ದೆ ಮಾಡಿ ಊಟ ಮಾಡೋದಷ್ಟೇ. ತಾ ಚಿಂಟು. ಆ ಬಿಸಿ
ಚಿಕ್ಕ ಮುದ್ದೆ ಯಾರಿಗಮ್ಮ?
ಅಪ್ಪನಿಗೆ ಸಾಕಂತಷ್ಟೆ. ನೋಡಿ, ಸಖತ್ತಾಗಿರೋ ಸಾರು, ಸಖತ್ತಾಗಿರೋ ಸಾರು,
ಇರಮ್ಮ, ಒಂದು ಸ್ವಲ್ಪ ತಿಂತೀನಿ. ಅಯ್ಯೋ, ಕರೆಕ್ಟಾಗಿ ಹಿಡ್ಕೊಳಮ್ಮ.
ಮುದ್ದೆ
ಹಾಂ.
ಮುದ್ದೆ ಮುದ್ದೆ. ಇವಾಗ ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಮುದ್ದೆ. ಬಾರ ಈಚೆ, ಎಲ್ಲಿ ಕೂತ್ಕೊಂತೀಯ? ಅಲ್ಲಿ ಚೇರ್ ಮೇಲೆ ಫೋನ್ ಇಕ್ಕಿದ್ದೀನಿ.
ಅಲ್ಲ, ನೀನು ಅಲ್ಲೂ ಕುತ್ಕೊಂಡು ತಿಂತಿದ್ದೆ.
ಆ ಲೈಟ್ ಆರಿಸ್ಬಿಡು.
ಹಾಂ, ಹೋಗ್ತಾ ಇಲ್ಲಿ ಕೂತ್ಕೋ. ಇಲ್ಲಿ ಕೂತ್ಕೊಳಕ್ಕೇನು, ಅದನ್ನೆಲ್ಲ ನಮ್ಮನೆದಲ್ವಾ? ಹಾಂ, ಕೂತ್ಕೋ
ನಮ್ಮನೆಲ್ಲ
ಕೂತ್ಕೋ.
ನಾನು ಅಲ್ಲ ತಿಂತಿದ್ದೆ ಆರಾಮಾಗಿ. ನಾನು ಸುಮ್ಮನೆ ಹೇಳಿದ್ದಷ್ಟೇ, ನಂಗೆ ನಿಜ ಹೊಟ್ಟೆನೇ ಹಸಿತಿಲ್ಲ.
ತಿಂತಾ ಇರು, ಹೊಟ್ಟೆ ಹಸಿತದೆ. ಹಳಸಿನ ಬೀಜ ನೋಡ್ಕೊಂತೀನಿ. ಹಾಂ,
ಆಮೇಲೆ ನೋಡ್ತೀನಿ.
ಸಪ್ಪೆ ಆಗಿಲ್ವಾ? ಹ್ಞೂ,
ಎತ್ತಕ್ಕಾಗಲಿಲ್ಲ ಚೇರು. ಎತ್ತಿದ್ದಿದ್ರೆ ಜೋಕಾಲಿ ಹಾಕ್ಬೋದಾಗಿತ್ತು.
ಅಲ್ಲಲ್ಲ,
ಹ್ಞೂ.
ತುಳಸಿ ಪಾಠ ಐತಲ್ಲ. ಒಳಗಡೆ ಟಿ ವಿ ಹಾಕ್ಬಿಟ್ಟು ಈಚೆ ಊಟ ತಿಂತಾಯಿದ್ದೀವಿ. ಹಿಂಗೆ ಇಲ್ಲಿಂದ ನೋಡ್ಕೊಂಡು ತಿನ್ನೋದು. ಸೆಕೆ ಅಂತ ಫ್ಯಾನ್ ಗಾಳಿ ಕುಡ್ದು ಕುಡ್ದು ಸಾಕಾಯ್ತು ಅಲ್ವಾ?
ಏನು
ಗಾಳಿ ಇಲ್ಲ, ಆದರೂ ತಣ್ಣಗೈತಲ್ಲ. ನೀನು ಇಲ್ಲೇ ಮನಿಕೋ ಈಚೆ, ನೀನು ಜಾಸ್ತಿ ಸೆಕೆ ತಾನೆ, ಫ್ಯಾನ್ ಹಾಕಂಗಿರಲ್ಲ. ಇಲ್ಲಿ ಮನಿಕೋ, ಚೇರಡಿ ಕಾಲು ನಿಟ್ಕೊಂಡು.
ಫ್ಯಾನಲ್ಲಿ ನೀರೇ ಆನ್ ಆಗೇ ಆಗಿಲ್ಲ.
ಫ್ಯಾನಲ್ಲಿ
ಏನಿಲ್ಲ, ಅದು ಬರೀ ಟೆಂಪರ್ವೆರಿ ಅಷ್ಟೇ. ನಿಜವಾದ ಏರ್ ಬರಬೇಕಂದ್ರೆ ಗ್ರೀನರಿ ಜಾಗಕ್ಕೆ ಹೋಗಬೇಕು.
ಹೋಗಲ್ ಮರ ಆಯ್ತು, ಮರದಡಿ ಮನೆಗೆ.
ಫುಲ್ ಗ್ರೀನರಿ ಜಾಗ ಅಂದಿತ್ತು.
ಅದೇ ದೇವಸ್ಥಾನದಲ್ಲಿ ಐತಲ್ಲ ಗ್ರೀನರಿ.
ಅಲ್ಲಿಗೆ ಹೋಗಿ ಒಬ್ಬರೇ ಕೂತ್
ಬಿಸಿ ಬಿಸಿ ತಿಂತಾ ಇರೋದಕ್ಕೆ ಉರ್ಕೊಂಡು ಉರ್ಕೊಂಡು ತಿನ್ಬೇಕು.
ಆ ಗ್ರೀನರಿ ಜಾಗದಲ್ಲಿ ಒಬ್ಬರೇ ಕುತ್ಕೊಳ್ಬೇಕು, ನೆಮ್ಮದಿಯಾಗಿರ್ತೈತೆ, ಪ್ರಶಾಂತವಾಗಿ.
ನಂದು ನನಗೆ ಡೈಲಾಗ್ ಹೊಡಿಬೇಡ.
ಎಲ್ಲರಿಗೂ ಹಂಗೆ ಅನ್ಸೋದು, ನೀನು ಒಬ್ಳಿಗೆ ಅಲ್ಲ.
ಆ ಅಪ್ಪ ಬಿಸಿ ಕಣೆ.
ನಮ್ಮ ಸ್ಕೂಲಲ್ಲಿ ಪಿ ಟಿಗೆ ಬಿಟ್ಟರೆ ಹತ್ತು ಕಡೆ ಮಿಲಿಟ್ರಿ ಹತ್ರ ಓದ್ತಿದ್ದು. ಓಹ್, ಎಷ್ಟು ಚೆನ್ನಾಗಿರ್ತಿತ್ತಲ್ಲಿ.
ಅಪ್ಪ ಎಷ್ಟೊತ್ತು ಹೇಳ್ತಿತ್ತು ಆ ಕಡೆ ಹೋಗ್ಬೇಡ ಅಂತ.
ಪಿ ಟಿ ಸರು ಇರ್ತಾರಲ್ಲ ಅಲ್ಲಿ. ಇತ್ತ ಕಡೆ ಎಲ್ಲ ಒಡೆದಾಕಿದ್ರಲ್ಲ, ಅದಕ್ಕೆ ಹತ್ತು ಕಡೆ ಪಿ ಟಿಗೆ ಬಿಡ್ತಾರೆ. ಮಿಲ್ಟ್ರಿ
ಅಲ್ಲಿ ಯಾವ ಗ್ರೀನರಿನೂ ಇಲ್ಲ, ಬರೀ ಹುಲ್ಲಿರೋದು, ಗ್ರಾಸ್.
ಅದೇನೆ ಹುಲ್ಲೇ, ಆದರೂ ನೋಡೋಕೆ ಸ್ವಲ್ಪ ಗ್ರೀನ್ ಥರನೇ ಐತೆ.
ಬಟಾಟ ಕಿಸ್. ಓ ಈಗ ಸ್ಟಾರ್ಟ್ ಅಂದರೆ ಇವನು ಬರ್ತಾನೆ ರಾಘವೇಂದ್ರ. ಓಕೆ ಫ್ರೆಂಡ್ಸ್, ಊಟ ಮಾಡಿ ಸಿಗ್ತೀನಿ. ಅದು ಆಫ್ ಮಾಡಿ ಚಿಂಟು, ಅದು ಆಫ್ ಮಾಡಿ.
ಹ್ಞೂ ಜಾಗ
ನಾನೇನು ನನಗೆ ಹೇಳ್ಕಣ್ಣ ಆಫ್ ಮಾಡು ಅಂತ.
ನಿನ್ನ ನಿನ್ನ ಪ್ಯಾಂಟ್ ನೋಡ್ಕೊ ಫಸ್ಟು. ಅಲ್ಲಲ್ಲ, ಹತ್ತು ಕಡೆದು ಎತ್ತು ಒಂಚೂರು ಮೇಲಕ್ಕೆ ಲಂಗನ. ಅಲ್ಲಿ ನೋಡು, ಅದನ್ನು ಕೆಳಗೆ ಬಿಸಾಕಿದ್ಯಾ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಇವತ್ತು ಅಡುಗೆ ಗೊಜ್ಜು ಮಾಡಿದ್ದಾಳೆ, ಟೊಮೊಟೊ ಗೊಜ್ಜು, ಫೇಮಸ್ ಸ್ಟಾರ್.
ಅಲ್ಲಿ ನೋಡು, ಅದನ್ನು ಕೆಳಗೆ ಬಿಸಾಕಿ ಬಂದಿದ್ಯಾ.
ಎತ್ತು ಬಾ ಎತ್ತು ಬಾ, ಐಸ್ ಕ್ರೀಮ್ ತಿಂತಾ ಇದ್ದೀನಿ ಫ್ರೆಂಡ್ಸ್ ನಾನು, ತೋರಿಸ್ತೀನಿ ಬನ್ನಿ.
ಹಿಂಗೆ ಹೊಡಿತಾ ಇದೀಯ ಇವತ್ತು.
ನೋಡಿ, ನನ್ನ ಮಗಳು ಟೊಮೊಟೊ ಗೊಜ್ಜು ಮಾಡಿದ್ದಾಳೆ ಇವತ್ತು. ಅವಳದೇ ಅಡುಗೆ. ಟೊಮೊಟೊ ಗೊಜ್ಜು ಮಾಡೋದ್ರಲ್ಲಿ ಫೇಮಸ್ಸು ನನ್ನ ಮಗಳು ಆಗ್ಬಿಟ್ಟವಳೆ. ಆದರೆ ಸ್ವಲ್ಪ ಸ್ವಲ್ಪ ಮಾಡವಳೆ, ಅನ್ನ ಮಾಡವಳೆ, ಪಾತ್ರೆ ತೊಳೆದವಳೆ. ಆದರೂ ಪಾತ್ರೆ ಐತೆ ಸಿಂಕಲ್ಲಿ.
ಚೆನ್ನಾಗಿಲ್ಲ ಫ್ರೆಂಡ್ಸ್, ಒಂಚೂರು ಚೆನ್ನಾಗಿಲ್ಲ ಐಸ್ ಕ್ರೀಮ್.
ಸಖತ್ತಾಗೈತೆ.
ನನಗದೇನೋ ನಂದು ಬಟರ್ ಸ್ಕಾಚೇ ಇಷ್ಟ. ಇದೆಲ್ಲ ತಿಂದರೆ ತಿಂದಂಗಾಗಲ್ಲ. ಆಮೇಲೆ ಇದು ಕೋಕೋ ಕ್ರಂಚು ಇಸ ಇಸ ಎಲ್ಲ ಮುರಿದೋಯ್ತು. ಇಷ್ಟು ಉದ್ದ ಕಂಬ ಥರ ಐತೆ, ಎಲ್ಲ ಮುರಿದೋಯ್ತು. ನಂದು ಬಟರ್ ಸ್ಕಾಚ್ ಗೋಲ್ಡ್ ಸಖತ್ತಾಗಿರ್ತೈತೆ. ಅದರಲ್ಲಿ ನಟ್ಸ್ ಎಲ್ಲ ಹಾಕಿರ್ತಾರೆ, ಇದರಲ್ಲಿ ಏನೂ ಇಲ್ಲ ನೋಡಿ.
ಎಲ್ಲ ಚಾಕ್ಲೇಟ್ ತಿಂದ್ಬಿಟ್ಟು ಏನಿಲ್ಲ ಅಂತ ಅಂದೆ.
ಮೇಲ್ಗಡೆ ಚಾಕ್ಲೇಟ್ ಇಕ್ಕಿದ್ರು, ಯಾರಿಗೆ ಬೇಕಾ ಚಾಕ್ಲೇಟು? ಇಸ ಇಸ
ಅಮ್ಮ,
ಹಾಂ
ಐಸ್ ಕ್ರೀಮೇ ಇಲ್ವಾ ನಿಂದು?
ನೋಡು ಏನಾಯ್ತು?
ನಾ ಚಾಕ್ಲೇಟ್ ಇಕ್ಕಿ ಇಷ್ಟುದ್ದ ಐಸ್ ಕ್ರೀಮ್ ಇಕ್ಕಿದ್ದು ಮೇಲೆ
ಇಲ್ಲ ಐಸ್ ಕ್ರೀಮೇ
ಓ, ನೀನು ಹಿಂಗೆ ಹೇಳೋದು.
ಎಲ್ಲ ಇಷ್ಟು ಬೇಗನೆ ಹಾಕ್ಬಿಟ್ಟ.
ಯಾಕೆ ಇಲ್ಲ? ನಾನು ಮ್ಯಾಲ್ ಚಾಕ್ಲೇಟ್ ಬಿದ್ದೋಯ್ತಲ್ಲ, ಅದ್ರ ಮೇಲೆ ಇದ್ರ ಮೇಲೆ ಅಷ್ಟೇ ಇದ್ದಿದ್ದು.
ಹ್ಞೂ, ನಾನು ಮೇಲೆ ಚಾಕ್ಲೇಟ್ ತಿಂದು ನ್ಯಾಕ್ದೆ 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 ಹೋಗ್
ಇವ್ರದ್ರ ಮೇಲೆ ಇಷ್ಟುದ್ದ ಇತ್ತು, ನಂದ್ರಲ್ಲಿ ಇಲ್ವೇ ಇಲ್ಲ. ಮ್ಯಾರಿ ಚಾಕ್ಲೇಟ್ ಇತ್ತು ಅಷ್ಟೇ ತಿಂದಿದ್ದು ನಾನು.
ನಾನು ಚಾಕ್ಲೇಟ್ ತಿಂದ್ಬಿಟ್ಟು ನ್ಯಾಕ್ದೆ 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 ಖಾಲಿನೇ ಆಗಲಿಲ್ಲ ಅಷ್ಟು.
ಅವಂದು ನೆನ್ನೆ ತೆಗ್ದಾಗ ಎಷ್ಟುದ್ದ ಇತ್ತಲ್ಲ.
ಹ್ಞೂ, ನ್ಯಾಕ್ದೆ ನ್ಯಾಕ್ದೆ ಖಾಲಿ ಆಗಲೇ ಇಲ್ಲ. ಅದಕ್ಕೆ ತಡ್ಕೊಳಕ್ಕಾಗ್ದಿರ ತಿ ಐಸ್ ಕ್ರೀಮ್ನೇ ಬೋಟಿ ಬಿಚ್ಕೊಂಡು ತಿಂದ್ಬಿಟ್ಟೆ.
ಈಗ ನಾನು ಚಿನ್ನ ಎಕ್ಸ್ಚೇಂಜ್,
ಹ್ಞೂ
ಅವನಿಗೆ ಅದು ನನಗೆ.
ಅಪ್ಪ
ಆಯ್ತಾ ಚಿನ್ನ? ಅಪ್ಪ ಬೇಡ, ಆತಾ ಇಲ್ಲ ಫ್ರೆಂಡ್ಸ್ ತಿನ್ನೋಕ್ಕೆ. ಇಸ್ಸ ಅಂದರೆ ಇಸ್ಸ, ನನಗೆ ಆಗೋದೇ ಇಲ್ಲ ಈ ಥರ ಇದ್ರೆ. ಅದರಲ್ಲೂ chocolate flavour ice cream, chocolate ತಿನ್ನೋಕೆ ಚೆನ್ನಾಗಿರ್ತದೆ, ಈಗ ಐಸ್ ಕ್ರೀಮಲ್ಲೆಲ್ಲ ಚೆನ್ನಾಗಿರಲ್ಲ.
ನಾಳೆ ತಿರ್ಗಾ ಅದೇ ತಗೊಂಬರ್ತೀನಿ ಐತೈತೆ.
ತಾ ಚಿನ್ನ, ಅದು ಕೊಡಬಾರ ಫ್ರಿಜ್ಜಲ್ಲಿರೋದು. ನೆನ್ನೆ ತಿನ್ನಲ್ಲ, ಅದೇ ತಿಂತೀನಿ, ಅದೇ ಚೆನ್ನಾಗೈತೆ. ಇದು ಬೇಡ ನನಗೆ. ಇಸ ಬಾಯೆಲ್ಲ ಕಸರೆ ಆಗೋಯ್ತು.
ಅಪ್ಪಂಗೆ ಅಂತ ಹೇಳಿ ಸುಳ್ಳು ಹೇಳ್ತೀಯ.
ಏ ಕೊಡಲೇ, ನಿಮ್ಮ ಅಪ್ಪಂದೇ ನಾನೇ ತಿಂದ್ರೆ ನಿಮ್ಮಪ್ಪ ತಿಂದಂಗೆ. ಓ
ಇವಾಗ ಒಂದು ಅದರಲ್ಲಿ ಏನೂ ಇಲ್ಲ ಎಲ್ಲಾನು.
ಛೀ, ಅದ್ರಾಗ ಎಷ್ಟೊಂದು ಐಸ್ ಕ್ರೀಮ್ ಐತೆ.
ನಿಂತರ ನಾಯಲ್ಲ.
ನಾನು ಹೇಳಿದ್ದ ಅದರಲ್ಲಿ ಏನೂ ಇಲ್ಲ.
ಇದೊಂಚೂರು ಯಾವ್ದು ಬಟ್ಟೆ ತತ್ತ ಚಿನ್ನು, ಇದು ಹೊಸ್ಬೇಕು ಪ್ಯಾಂಟ್ ಆಗ್ಬಿಡ್ತು ಪಾ.
ಅದೇನೋ ಚೆನ್ನಾಗಿಲ್ಲ, ಜಾಸ್ತಿ ಸ್ವೀಟ್ ಅದು.
ಅದಕ್ಕೆ ನಾನು ನನಗೇನಾದರೂ ಒಂದು ತಗೊಂಡು ಅದು ಇಷ್ಟ ಆಗಿದ್ರೆ ಬ್ಯಾರೇದು ತಿನ್ನಕ್ಕೆ ಇಷ್ಟನೇ ಪಡಲ್ಲ, ಅದನ್ನೇ ತಿನ್ನಕ್ಕೆ ಇಷ್ಟಪಡ್ತೀನಿ. ಏನಾಯ್ತು? ಮುರ್ದಾಗೈತೆ ಅದೇ, ಅದಕ್ಕೆ ಹಂಗೆ ಇಕ್ಕಿದ್ದೀನಿ ಪೇಪರಾಗ, ಅಲ್ಲೇ ಮಡಿಕೋ. ಇತ್ತ ಯಾವ್ದು ಬಟ್ಟೆ ಮಾಡ್ಕೊಂಬ, ಪ್ಯಾಂಟ್ ಮೇಲೆಲ್ಲ ಚೆಲ್ಲೋಯ್ತು. ಯಾಕ್ ನಾನು ಸ್ವಲ್ಪ ಚೇಂಜ್ ಇರಲಿ ಅಂತ ತಂದರೆ ಇದು ಚೆನ್ನಾಗೈತೆ, ಇದು ಬಾದ್ಶಾ ಚೆನ್ನಾಗೈತೆ, ಇದಿಷ್ಟ ಆಯಿತು ನನಗೆ. ಅದಿಷ್ಟ ಆಗಿಲ್ಲ, ಅದ್ಯಾವುದೋ ಯಾವಾಗೂ ಬೇರೆ ಬೇರೆ ಕೋನ ತರ್ತೀನಿ ಅಂತ ಹೇಳ್ಬಿಟ್ಟು ಅದು ತಂದೆ ಇವತ್ತು ಈ ಸತಿ. ತ್ಯಾವ ಮಾಡ್ಕೊಂಡು ಬಂದ ಏ ಬಿಡ, ನಂದು ಬಿಚ್ಕೊಡು. ಎಲ್ಲ ನೀರು ಹೋತೈತೆ.
ಸಿಂಕಲ್ಲಿ.
ಹಾ
ಏನಮ್ಮ ಇದು ಹಿಂಗೈತೆ?
ಕೊಡೋ ನೀನು, ಹಂಗೆ ಇರೋದು.
ಹಿಂಗೈತೆ.
ಬಾದಾಮಿ ಪಿಸ್ತಾ ಎಲ್ಲ ಐತೆ, ಕೊಡು. ನಿಂಗೆ ನೆಕ್ಸ್ಟ್ ಟೈಮ್ ತಂದು ಕೊಡ್ತೀನಿ, ಕೊಡು. ಆಹ್, ಇದು ನೋಡಿ, ಇದು ಸಖತ್ ಐಸ್ ಕ್ರೀಮ್. ಇದು ಈ ಥರ ಇರಬೇಕು. ಅದಂತೂ ವಿಷ.
ನೆಕ್ಸ್ಟ್ ಟೈಮ್ ನಿಂದು ಬೇಡ, ಅದೇ ತಾಂಬ.
ಅದು ಹೊಟ್ಟೆ ಚೆನ್ನಾಗಿಲ್ಲ.
ಹ್ಞೂ, ಚೆನ್ನಾಗಿರುತ್ತೆ.
ನನಗಿದೆ ತಗೊಂಬ.
ಹೌದು, ನನಗೂ ಅದೇ ತಗೊಂಬ, ಅದೇ ಸಖತ್ತಾಗೈತೆ.
ಇದು ಇದು ಬೇಡವಾ?
ಹ್ಞೂ, ಸಕ್ಕರೆ ಪಾಕ ಬೇಡ ಅದು.
ಇದು ಬೇಡವಂತೆ, ವಿಷ ಐತೆ ಅದು. ಇಷ್ಟೊಂದು ನೀರು ಹೋತಾಯ್ತು ನೋಡ್ ಚಿನ್ನು.
ಅದು ತೊಟ್ಟಿತ್ತರದು.
ಸರಿಯಾಗಿ ನಿಲ್ಸು.
ಕೊಳಾಯಿ ನಿಲ್ಸಿಲ್ಲ ಸರಿಯಾಗಿ. ಆ ಈಗ ಚೆನ್ನಾಗಾಯ್ತು ಬಾಯಿ. ಹ್ಞೂ ಇವತ್ತು ನನ್ನ ಮಗಳದು ಟೊಮೆಟೊ ಗೊಜ್ಜು. ನೋಡಿ ಫ್ರೆಂಡ್ಸ್, ಇವತ್ತು ಪಲಾವ್ ಮಾಡಿದ್ದೆ, ಎಲ್ಲ ಖಾಲಿ ಆಗೋಯ್ತು. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಮಾಡೋಕ್ಕೆ ಆಗಿಲ್ಲ. ಬೀನ್ಸ್ ಏನದು ಪೀಸ್ ಪಲಾವ್ ಮಾಡಿದ್ದೆ. ಇದು ಜೀರಾ ರೈಸ್. ತಿಂದರೆ ಸೇಮ್ ಬಿರಿಯಾನಿ ಥರನೇ ಇದೆ, ಆದರೆ ಸ್ವಲ್ಪ ನೀರು ಜಾಸ್ತಿ ಆಯಿತು, ಮುದ್ದೆ ಆಗೈತೆ. ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಜೀರಾ ರೈಸ್ ಬಿರಿಯಾನಿ ಮಾಡೋಣ ಅಂತ ತರಿಸ್ಬಿಟ್ಟು ಬಿರಿಯಾನಿ ಮಾಡಲೇ ಇಲ್ಲ. ಅದಕ್ಕೆ ಬೆಳಗ್ಗೆ ರೈಸ್ ಬಾತ್ ಮಾಡಿದೆ, ನಿಮಗೆ ತೋರಿಸ್ಲೇ ಇಲ್ಲ. ಟೈಮ್ ಆಯಿತು ಅಂತ ಅರ್ಜೆಂಟಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಮಾಡಿದೆ. ತಿಂದರೆ ಸೇಮ್ ಬಿರಿಯಾನಿ ಥರ ಐತೆ. ಆ ಜೀರಾ ರೈಸ್ದೇ ಒಂದು ಟೇಸ್ಟು ಫ್ಲೇವರ್ ಚೆನ್ನಾಗಿರ್ತೈತೆ. ಆದರೆ ಏನಂದರೆ ಸ್ವಲ್ಪ ಮುದ್ದೆ ಮುದ್ದೆ ಆಗೈತೆ, ಸ್ವಲ್ಪ ನೀರು ಕಮ್ಮಿ ಇಕ್ಬೇಕಿತ್ತು.
ಇವತ್ತು ಬೆಳಗ್ಗೆ ಮಧ್ಯಾಹ್ನ ಇದೆ. ಖಾಲಿನ ಇನ್ನೂ ಐತೆ?
ಖಾಲಿ.
ರಾತ್ರಿಗೆ ಏನಾದರೂ ಮಾಡಬೇಕು. ಮೊಸರು ಐತಾ
ಓಹೋ,
ನೋಡೋ ತಪ್ಪಲೆಗೆ
ಒಂದೇ ಸ್ಪೂನ್ ಇರೋದು.
ಕೊಡು, ಎಪ್ಪಗೆ ಮಡಗಿ ಮಿಕ್ಕಿದ್ದು ಬಿಟ್ಕೊತೀನಿ. ಎಷ್ಟೊಂದು ಐತಲ್ಲ ತಗೋ. ಈ ಚೋಟು ಎಲ್ಲ ಹಿಂಗೆ ಇಕ್ಕು, ಇಷ್ಟು ಸಾಕು ಎಪ್ಪಗೆ. ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಆವಾಗಲೇ ತೆಗಿಬೇಕಾಯ್ತು, ಫ್ರಿಜ್ಜಿಂದ ತೆಗೆದ್ರೆ ಕೋಲ್ಡ್. ಹ್ಞೂ ಚಿಂಟು, ಈ ಬಳೆ ಕೊಡು. ಮೀಶೋದಲ್ಲಿ ಬಳೆ ಆರ್ಡ್ರ್ ಮಾಡಿದ್ದೆ, ಬಳೆ ಬಂದೈತೆ ಫ್ರೆಂಡ್ಸ್.
ತಿಂದ್ಬಿಟ್ಟು ಹೇಳ್ಬೋದಲ್ಲ ನೀನು.
ಕೊಡೆ, ತಿನ್ಕೊಂಡೇ ಹೇಳ್ತೀನಿ.
ಏನಾದ್ರು ತೆಕ್ಕೊಡ್ತೀನಿ ಪ್ಲೇಟ್ಗೆ.
ನೋಡಿ ನೋಡಿ ಫ್ರೆಂಡ್ಸ್, ಬಳೆ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ಜಡೆ ಆರ್ಡ್ರ್ ಮಾಡಿದ್ನಲ್ಲ ಅವಾಗೇನೆ. ಎಲ್ಲ ಉಲ್ಟಾ ಪಲ್ಟಾ ಮಾಡವಳೆ, ಸೋಡಿಸ್ಬಿಟ್ಟು ತೋರಿಸ್ತೀನಿ ರೀ.
ನೋಡಿ ಇವಾಗ ಸಖತ್ತಾಗೈತೆ ಬಳೆ. ನೋಡೋಕ್ಕೆ ಎಷ್ಟು ಚಿಕ್ಕದಾಗಿ ಕಾಣಿಸ್ತೈತೆ. ನಾನು ಟೂ ಟೂ ಆರ್ಡ್ರ್ ಮಾಡಿದ್ದೆ ಸೈಜು, ನೋಡೋಣ ಅಂತ. ಆಮೇಲೆ ಬಂದಮೇಲೆ ನೋಡಿದ್ರೆ ಅಯ್ಯೋ ಇದಾಗಲ್ಲ ನನಗೆ ಅಂತ ಅನ್ನೋ ಥರ ಆಯಿತು. ಆಮೇಲೆ ಹಾಕ್ಕೊಂಡಾಗ ಆಯಿತು. ಸಖತ್ತಾಗಿದೆ ನೋಡಿ. ಇದು ಒಂದು ಫುಲ್ ಸ್ಟೋನು, ಇದೆಲ್ಲ ಫ್ಲವರ್ಸ್. ಮೀಶೋದಲ್ಲಿ ಇವಾಗ ಆಫರ್ ನಡೀತಾ ಇದೆ, ಅದಕ್ಕೆ ನೋಡೋಣ ಅಂತ ಇದೊಂದು ಬಳೆ ತರಿಸಿದ್ದೀನಿ. ಚೆನ್ನಾಗಿದೆ. ಒನ್ ಸೆವೆಂಟಿ ರುಪೀಸ್ ಇದು. ಇಷ್ಟು ಎಷ್ಟು ಬಳೆ ಇದೆ ಗೊತ್ತಾ? ಮೂರು ಏಳು ಹದಿನಾಲ್ಕು ಬಳೆ ಇದೆ. ಫೋರ್ಟೀನ್ ಬ್ಯಾಂಗಲ್ಸ್ಗೆ ಒನ್ ಸೆವೆಂಟಿ ರುಪೀಸ್. ಇನ್ನೂ ಚೆನ್ನಾಗಿ ಚೆನ್ನಾಗಿರೋದೆಲ್ಲ ಇದೆ. ಇವತ್ತು ಇದು ಬಂತು. ನನ್ನ ಮಗಳ ಕೈಗಾಗಲ್ಲ, ನನ್ನ ಕೈಗೆ ಮಾತ್ರ ಆಗುತ್ತೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ.